ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲರೂ? ಇವತ್ತು ಖುಷಿ ವಿಷಯ, ಯಾಕಂದರೆ ಡಾಲರ್ ಬಂದಿದೆ, ನಂದು ಡಾಲರ್ ಕ್ರೆಡಿಟ್ ಆಗಿದೆ ಬ್ಯಾಂಕಿಗೆ. ಆದರೆ ಸ್ವಲ್ಪ ಸ್ವಲ್ಪ ದಿನ ಲೇಟ್ ಆಯಿತು, ಯಾಕಂದರೆ ಹೇಳ್ತೀನಿ ನಾನು ಏನಂತ. ಅಂದರೆ ಲಾಸ್ಟ್ ಡೇ ಬಂತು ಅದು, 21st 26ಗೆ ಅವರ ಡೇಟು. ನನಗೆ ಲಾಸ್ಟ್ ಡೇ ಬಂತು. ಅದು ಕೂಡ ತಪ್ಪಿ ಹೋಗುವ ಚಾನ್ಸ್ ಇತ್ತು. ಸಡನ್ಲಿ ನಾನು ಮೇಲ್ ಚೆಕ್ ಮಾಡಿದೆ, ಹಾಗಾಗಿ ಅದು ಏನಂತ ಮತ್ತೆ ಹೇಳ್ತೀನಿ ನಾನು. ಅದಕ್ಕಿಂತ ಮುಂಚೆ ನನಗೆ ಎಲ್ರಿಗೂ thanks ಹೇಳಬೇಕು ಇನ್ನೊಂದು ಸಲ. ಯಾಕಂದರೆ ಲಾಸ್ಟ್ ಟೈಮ್ ನಾನೊಂದು ವೀಡಿಯೋ ಮಾಡಿದೆ ಅಲ್ವಾ, ಅದರಲ್ಲಿ ತುಂಬ ಜನರದ್ದೆಲ್ಲ ಮಿಸ್ ಆಗಿದೆ, ಹೆಸರೆಲ್ಲ ನೆನಪೋಗಿದೆ ನನಗೆ. ಯಾಕಂದರೆ ಆ ದಿನ ಫ್ರೈಡೇ ನಾನು ವೀಡಿಯೋ ಮಾಡಿದ್ದು, ನೆಕ್ಸ್ಟ್ ಡೇ ಸ್ಯಾಟರ್ಡೆ ಸಂಡೇ ರಜೆ ಇರ್ತದಲ್ವ, ಅದಕ್ಕೆ $100 ಕಂಪ್ಲೀಟ್ ಆದ ಕೂಡಲೇ ಮಾಡುವಂತ ಮಾಡಿದ್ದು. 2 ದಿನ ರಜೆಯಲ್ಲಿ ಮತ್ತೆ ಆಗೋದಿಲ್ಲ ಅಂತ ಆ ದಿನನೇ ಮಾಡಿದ್ದು. ಮತ್ತು ಆ ದಿನ ಒಂದು ಲೈವ್ ಕೂಡ ಇತ್ತು, ಲೈವ್ ಆನ್ ಮಾಡಿಕೊಂಡು ವೀಡಿಯೋ ಮಾಡಿದ್ದು. ಅಂದರೆ ಒಂದು ಫೋನಲ್ಲಿ ಲೈವ್ ಆನ್ ಆನ್ ಇತ್ತು. ಹಾಗಾಗಿ ನನಗೆ ಕರೆಕ್ಟ್ ನಾನು ಯಾರ್ದೆಲ್ಲ ಹೆಸರು ಹೇಳಬೇಕಂತ ನಾನು ಥಿಂಕ್ ಮಾಡಲೇ ಇಲ್ಲ, ಒಟ್ಟಿಗೆ ನೆನಪಿದ್ದವರದ್ದು ಹೇಳಿಬಿಟ್ಟಿದ್ದೇನೆ. ಅಂದರೆ ಎಷ್ಟು ಜನ ಕ್ಲೋಸ್ ಇದ್ದವರದ್ದು ಕೂಡ ನೆನಪು ಬಿಟ್ಟಿದ್ದೇನೆ ಹೆಸರು. ಹಾಗಾಗಿ ಅವರಿಗೆ ಕೆಲವರಿಗೆಲ್ಲ ಬೇಜಾರಾಗಿರ್ಬೋದು, ಆದರೂ ಹೇಳೋದಿಲ್ಲ. ಅದರಲ್ಲಿ ಬೇಜಾರು ವಿಷಯ ಕೂಡ ಉಂಟು, ಹೇಳ್ತೀನಿ ನಾನು ಏನಂತ. ಅದೇ ಕೆಲವ್ರದ್ದೆಲ್ಲ ನೆನಪೋಗಿದ್ದೆಲ್ಲ, ಅವರದ್ದು ಈಗ ನಾನು ಹೆಸರು ಹೇಳ್ತೀನಿ. ಕೆಲವರು ತುಂಬ ಸಪೋರ್ಟ್ ಮಾಡಿದವರದ್ದೇ ಹೆಸರು ನೆನಪೋಗಿದೆ. ಅದಕ್ಕೆ ಈ ದಿನ ಅದಕ್ಕೆ ಇವತ್ತು ನಾನು ಬರ್ಕೊಂಡು ಬಂದಿದ್ದೇನೆ, ನೆನಪೋಗ್ಬಾರ್ದಂತ. ತುಂಬ ಜನ ಹೇಳಿದರು ಹೆಸರೆಲ್ಲ ಹೇಳಬೇಡ, ನೆನಪೋಗ್ತಿ, ಮತ್ತು ಒಬ್ಬರಿಗೆ ಆದರೆ ಒಬ್ಬರಿಗೆ ಆಗೋದಿಲ್ಲ, ಹಾಗೆಲ್ಲ ಆಗ್ತದೆ, ನಮಗೆ ನೆನಪೋಗ್ತದೆ. ಆದರೂ ನಂದು ಒಂದು ವರ್ಷ ಆಯ್ತಲ್ವ ಮೊನಟೈಸ್ ಆಗಿ, ಅದು ನೆನಪಂತೂ ಹೋಗ್ತದೆ ನಮಗೆ. ಕೆಲವ್ರದ್ದು ಮಾತ್ರ ನೆನಪಿರ್ತದಲ್ವ. ನೀನು ಹೆಸರು ಹೇಳಿದರೆ ತುಂಬ ಪ್ರಾಬ್ಲಮ್ ಆಗ್ತದೆ, ಅವರಿಗೆಲ್ಲ ಬೇಜಾರಾಗ್ತದೆ, ಹೇಳಬೇಡ ಅಂತ ತುಂಬ ಜನ ಹೇಳಿದರು. ಆದರೂ ನಾನು ಹೆಸರು ಹೇಳಿ ತಪ್ಪು ಮಾಡಿದ್ದೇನೆ ಅಂತ ಅನಿಸ್ತದೆ. ಇವತ್ತು ಸ್ವಲ್ಪ ಜನದ್ದು ಪುನಃ ನನಗೆ ನೆನಪು ಬಂತು, ಯಾರ್ದೆಲ್ಲ ಹೆಸರು ಬಿಟ್ಟಿದ್ದೇನೆ ಅಂತ ನೆನಪು ಬಂತು ನನಗೆ. ಹಾಗಾಗಿ ಅಂದರೆ ನಾನು ಮೊನ್ನೆ ಹೆಸರು ಹೇಳಿದ್ದು ಲೈವ್ ಸಪೋರ್ಟ್ ಮಾಡಿದವರಂತ ಹೇಳಿದ್ದೆ. ಲೈವ್ ಅಂದರೆ ನನಗೆ ಲೈವಲ್ಲಿ ಬಂದು ಜಾಯ್ನ್ ಆಗಿ ಮಾತಾಡಿದವರದ್ದು ಹೆಸರು ಹೇಳಿದ್ದು ನಾನು. ಲೈವ್ ಟುಗೆದರ್ ಮಾಡ್ತೇವಲ್ಲ, ಲೈವ್ ಟುಗೆದರ್ ಮಾಡಿ ಅದರಲ್ಲಿ ಜಾಯ್ನ್ ಆಗಿ ಮಾತಾಡಿ ನನ್ನೊಟ್ಟಿಗೆ ಮಾತಾಡಿದವರದ್ದು ಮಾತ್ರ ಹೆಸರು ಹೇಳಿದ್ದು. ಮತ್ತು ಯಾರ್ದೆಲ್ಲ ಚಾನಲ್ ಇಲ್ಲ ಅವರದ್ದು ಮಾತ್ರ ಹೆಸರು ಹೇಳಿದ್ದು ನಾನು. ಚಾನಲ್ ಇಲ್ಲದವರು ಕೂಡ ಬಂದು ಸಪೋರ್ಟ್ ಮಾಡಿದ್ದಾರೆ ನನಗೆ, ಅವರದ್ದು ಮಾತ್ರ ಹೇಳಿದ್ದು. ಕೆಲವ್ರಿಗೆ ಎಲ್ಲ ಬೇಜಾರಾಗಿರ್ಬೋದು ನಂದು ಹೆಸರು ಹೇಳಲಿಲ್ಲ ಅಂತ. ಅದಕ್ಕೆ ನಾನು ಇವತ್ತು ಬರ್ಕೊಂಡು ಬಂದಿದ್ದೇನೆ. ನನಗೆ ಲೈವ್ ಟುಗೆದರ್ ಬಂದು ಮಾತಾಡಿದವರದ್ದು ಕೆಲವರದ್ದು ಮಿಸ್ ಆಗಿದೆ, ಮತ್ತು ಚಾನಲ್ ಇಲ್ಲದವರದ್ದು ಕೂಡ ಕೆಲವರದ್ದೆಲ್ಲ ಮಿಸ್ ಆಗಿದೆ ಹೆಸರು. ಅವರದ್ದು ಅವರದ್ದು ಈಗ ನಾನು ಹೇಳ್ತೀನಿ. ಶ್ರೀ ಮತ್ತು ನವೀನ್ ಮತ್ತು ತನು ಅವರು ಮೂವರು ಕೂಡ, ಶ್ರೀ ಇದ್ದಾರಲ್ವ, ನಮ್ಮದು ಅವ್ರದ್ದು ಚಾನಲ್ ಉಂಟು. ಮತ್ತು ನವೀನ್ ಮತ್ತು ತನುಜ ಅವರದ್ರು, ಅವರು ಮೂರು ಕೂಡ ನನಗೆ ಲೈವ್ ಟುಗೆದರ್ ಬಂದು ಸಪೋರ್ಟ್ ಮಾಡಿದ್ದಾರೆ. ಅವರಿಗೂ ನಿಮಗೆ ಮೂವರಿಗೆ ಕೂಡ ತುಂಬ thanks. ಆ ದಿನ ನನಗೆ ನೆನಪೋಯ್ತು ನಿಮ್ಮ ಹೆಸರು ಹೇಳಲಿಕ್ಕೆ, ಸಾರಿ ಅದಕ್ಕೆ. ಮತ್ತು ಚಾನಲ್ ಇಲ್ಲದವರು ಕೆಲವು ಜನ ಬಂದು ಸಪೋರ್ಟ್ ಮಾಡಿದ್ದಾರೆ ನನಗೆ. ಕೃಷ್ಣ ಯಾದವ್ ಅಂತ ಇದ್ದಾರೆ, ಅವರು ಕೂಡ ಬಂದು ಸಪೋರ್ಟ್ ಮಾಡಿದರು. ಮತ್ತು ಉಮೇಶ್ ಮತ್ತು ನಿರಂಜನ್ ಅವರು ನಮ್ಮ ತುಳುವಿನವರು, ಅವರು ಕೂಡ ಬಂದು ಸಪೋರ್ಟ್ ಮಾಡಿದ್ದರು ನನಗೆ. ಈಗಲೂ ಅವರು ಬೇರೆ ಲೈವಲ್ಲೆಲ್ಲ ಸಿಗ್ತಾರೆ, ಹಾಗಾಗಿ ನೆನಪು ಬಂತು ನನಗೆ. ನಾನು ಅವರದ್ದೇ ಹೆಸರು ಹೇಳಲಿಲ್ಲ ಅಂತ ನನಗೆ ಸ್ವಲ್ಪ ಬೇಜಾರು ಕೂಡ ಆಯಿತು. ಮತ್ತು ನಮ್ಮ ಮಂಜು ಶೆಟ್ಟಿ ಕೂಡ ಬಂದು, ಅವರದ್ದು ಕೂಡ ನನಗೆ ನೆನಪೇ ಆಗಲಿಲ್ಲ. ಸಾರಿ ಮಂಜು, ನೆನಪಾಗಲಿಲ್ಲ ನಿಮ್ಮದು. ಈಗ ಹೇಳಿ ನೆನಪಾಗಲಿಲ್ಲ ಅಂತ ಹೇಳಿದ್ದಕ್ಕೆ ಕೂಡ ನಿಮಗೆ ಬೇಜಾರಾಗ್ತದೆ ಅಂತ ಗೊತ್ತುಂಟು. <laughs> ಅಷ್ಟು ಬಂದು ಸಪೋರ್ಟ್ ಮಾಡಿದ್ದೇನೆ, ಅಷ್ಟೆಲ್ಲ ಜೋಕ್ ತಂದು ಎಲ್ಲ ನಿಮ್ಮನ್ನೆಲ್ಲ ನಗಿಸಿದ್ದೀನಿ. ಅದಕ್ಕೆ ನಿಮಗೆ ಯಾಕೆ ನೆನಪಾಗಲಿಲ್ಲ ಅಂತ ನಿಮಗೆ ಕ್ವಶನ್ ಬರ್ಬೋದು. ಅದಕ್ಕಾಗಿ ತುಂಬ ಸಾರಿ. ಮೊನ್ನೆ ಅರ್ಜೆಂಟಲ್ಲಿ ನಾನು ವೀಡಿಯೋ ಮಾಡಿದ್ದು, ಹಾಗಾಗಿ ನಿಮ್ಮ ಹೆಸರು ಹೇಳಲಿಕ್ಕೆ ಆಗೋದಿಲ್ಲ. ಮತ್ತೇನು ನೆನಪಿದ್ದು ನಾನು ಹೇಳಲಿಲ್ಲ ಅಂತ ಎಣಿಸ್ಬೇಡಿ ಯಾರು, ಹಾಗೇನಿಲ್ಲ. ಮಂಜು ಶೆಟ್ಟಿದು ತುಂಬ ಇದು ಆಗ್ತಿತ್ತು, ಒಂದೊಂದು ಒಗಟು ತಂದು ಹಾಕ್ತಾಯಿದ್ರು, ತುಂಬ ಖುಷಿ ಆಗ್ತಿತ್ತು. ಇಲ್ಲದ್ರೆ ಜನ ಇಲ್ಲದಿದ್ದರೆ ಲೈವ್ ಬೋರ್ ಆಗ್ತದಲ್ವ, ಹಾಗಾಗಿ ಅವರು ಒಗಟೆಲ್ಲ ತಂದರು ಹಾಕ್ತಿದ್ರು. ಸಾರಿ ಮಂಜು, ಇವತ್ತು ಹೇಳ್ತಿದ್ದೇನೆ ನಿಮ್ಮ ಹೆಸರು. ಅದೇ ನಾಲ್ಕು ಜನದ್ದು ಹೆಸರಾಯ್ತಲ್ವ. ಮತ್ತೊಂದು ಯಾರಂದರೆ ಅರುಣ್, ಅವ್ರದ್ದು ವೀಡಿಯೋಸ್ ಎಲ್ಲ ಕಮ್ಮಿ, ಅವ್ರದ್ದು ಚಾನಲ್ ಉಂಟು, ವೀಡಿಯೋಸ್ ಎಲ್ಲ ಅವರು ಕಮ್ಮಿ ಹಾಕೋದು, ಮತ್ತು ಲೈವ್ ಎಲ್ಲ ಕಮ್ಮಿ ಮಾಡ್ತಾಯಿದ್ರು ಅವರು. ಆದರೂ ನನಗೆ ಬಂದು ಸಪೋರ್ಟ್ ಮಾಡಿದ್ದಾರೆ ಅರುಣು. ಮತ್ತು ಯಾವುದಾದ್ರೂ ನಾನು ವೀಡಿಯೋ ಅಪ್ಲೋಡ್ ಮಾಡಿದರೆ ಅವರೇ ಬಂದು ಬೇಗ ಬಂದು ನೋಡಿ ಕಮೆಂಟ್ಸ್ ಎಲ್ಲ ಹಾಕ್ತಾರೆ. ನಿಮಗೂ ಕೂಡ ತುಂಬ thanks Arun. ಮತ್ತು ಒಂದು ನನಗೆ ಬೇಜಾರಂದರೆ, ನಾನು ಹೇಳಿದೆ ಅಲ್ವಾ ಕೆಲವ್ರದ್ದೆಲ್ಲ ನೆನಪು ಹೋಗಿದೆ ಅಂತ. ಒಂದು ಜನದ್ದು ನನಗೆ ನೆನಪು ಹೋಗಿದೆ. ಅವರು ಲೈವ್ ಟುಗೆದರ್ ಬಂದು ಮಾತಾಡಲಿಲ್ಲ. ಮತ್ತು ಮತ್ತು ಚಾನಲ್ ಇಲ್ಲದವರು ಕೂಡ ಅಲ್ಲ, ಅವರು ಚಾನಲ್ ಇದ್ದವರೇ. ಆದರೂ ಅವರಿಗೆ ಸಿಟ್ಟು ಬಂದಿದೆ, ನಾನು ಅವರ ಹೆಸರು ಹೇಳಲಿಲ್ಲ ಅಂತ. ನಾನು ಇಷ್ಟು ಸಪೋರ್ಟ್ ಮಾಡಿದ್ದೇನೆ, ನನ್ನ ಹೆಸರು ಹೇಳಲಿಲ್ಲ ಅಂತ ಅವರಿಗೆ ಸಿಟ್ಟು ಕೂಡ ಬಂದಿದೆ. ಅದು ನನಗೆ ಕೂಡ ಮೆಸೇಜ್ ಹಾಕಿದ್ದಾರೆ, ನೀನು ಅವರದ್ದೆಲ್ಲ ಹೆಸರು ಹೇಳಿದ್ದಿ, ನನ್ನದು ಹೆಸರು ನೆನ್ಪು ಬರಲಿಲ್ವಾ ಅಕ್ಕ ಅಂತ ಬೇಜಾರು ಮಾಡ್ಕೊಂಡಿದ್ದಾರೆ.
ನನಗೆ ಕೂಡ ಅದು ಕೇಳಿ ತುಂಬ ಇದಾಯಿತು, ಬೇಜಾರಾಯಿತು. ಶೇ, ನಾನು ಹೌದು, ನಾನು ಹೆಸರು ಹೇಳಲಿಲ್ಲ ಅಂತ. ಆದರೆ ನಾನು ಹೇಳಿದ್ದು ಲೈವ್ ಟುಗೆದರ್ ಬಂದವ್ರದ್ದು ಮಾತ್ರ ಅಂತ ಹೇಳಿದೆಲ್ಲ, ಅವರದ್ದು ಮಾತ್ರ ಹೇಳಿದ್ದು. ಇವರದ್ದು ಚಾನಲ್ ಇತ್ತು, ಆದರೆ ಅವರು ಹಾಗೆ ಹೇಳಿದ್ದಾರೆ. ನಾನು ವಿಡಿಯೋದಲ್ಲಿ ಎಂತ ಹೇಳಿದೆ ಅಂತ ಅವರು ಸರಿಯಾಗಿ ಕೇಳಲಿಲ್ಲ ಅಂತ ಕಾಣ್ತದೆ, ಯಾರ್ದೆಲ್ಲ ಹೆಸರು ಹೇಳಿದ್ದೇನಂತ. ಮತ್ತು ನನಗೆ ಬೇಜಾರಂದರೆ ಅವರು ಅದೇ ಮೆಸೇಜಲ್ಲಿ ಹೇಳಿದರು, ನಂದು ನೆನ್ಪು ಬರಲಿಲ್ವ, ನಾನು ಅಷ್ಟು ಸಪೋರ್ಟ್ ಮಾಡಿದೆ ಅಲ್ವಾ, ನಂದು ನೆನ್ಪು ಬರಲಿಲ್ವ ಅಂತ ನನಗೆ ಮೆಸೇಜಲ್ಲಿ ಹೇಳಿದರು. ನನಗೆ ಆವಾಗ ಸ್ವಲ್ಪ ಬೇಜಾರಾಯಿತು, ಹೌದಲ್ಲ, ಹೆಸರು ಹೇಳಬೇಕಿತ್ತಲ್ಲ ಅಂತ ಅನಿಸಿತು. ಮತ್ತು ತುಂಬ ಬೇಜಾರಾದದ್ದು ಏನಂದರೆ, ನಾನೊಂದು ಲೈವಿಗೆ ಜಾಯ್ನ್ ಆಗಿದ್ದೆ, ಲೈವ್ ಹೋಗಿದ್ದೆ, ಬೇರೆಯವರ ಲೈವಿಗೆ ಹೋಗಿದ್ದೆ. ಅಲ್ಲಿ ಬಂದು ನನಗೆ ಇದು ಸ್ಯಾಡ್ ಫೇಸ್ ಎಲ್ಲ ಹಾಕಲಿಕ್ಕೆ ಶುರು ಮಾಡಿದರು, ಸುಮಿ ಅಕ್ಕ ಸುಮಿ ಅಕ್ಕ ಅಂತ. ಎಲ್ಲರೂ ಎಂತಾಯಿತು ಎಂತಾಯಿತು ಕೇಳಿದ್ದಕ್ಕೆ ಅದನ್ನೇ ಹೇಳ್ತಿದ್ರು, ನನ್ನ ಹೆಸರು ಹೇಳಲಿಲ್ಲ, ನನ್ನ ಹೆಸರು ಹೇಳಲಿಲ್ಲ ಅಂತ ಪದೇ ಪದೇ ಅದನ್ನೇ ಹೇಳ್ತಿದ್ರು. ಬೇರೆಯವರು ಕೂಡ ಹೇಳಿದರು, ನೆನಪೋಗಿದೆ ಅಲ್ವಾ ನೆನಪೋಗಿದೆ ಅಲ್ವಾ ಅಂತ ಹೇಳ್ತಾಯಿದ್ರು. ಆದರೂ ಈ ಜನ ನನಗೆ ತುಂಬಾ ಇರಿಟೇಟ್ ಮಾಡ್ತಾಯಿದ್ರು. ಅಂದರೆ ನನಗೆ ಅದರಲ್ಲಿ ತುಂಬ ಬೇಜಾರಾಗಿದೆ. ಹಾಗೆಲ್ಲ ಹೇಳಬಾರ್ದಲ್ಲ. ನನ್ನ ಹತ್ರ ಪರ್ಸನಲ್ ಆಗಿ ಹೇಳಿದರು ಅದು ಓಕೆ, ಪರವಾಗಿಲ್ಲ, ಪರ್ಸನಲ್ ಆಗಿ ಬಂದು ಹೇಳಿದ್ದು. ಇದು ಲೈವಲ್ಲಿ ಬಂದು ಅಷ್ಟು ಜನರ ಎದುರಿಗೆ ನನ್ನ ಹೆಸರು ಹೇಳಲಿಲ್ಲ, ನನ್ನ ಹೆಸರು ಹೇಳಲಿಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ನನಗೆ ತುಂಬ ಒಂಥರ ಇರಿಟೇಟ್ ಥರ ಆಗಿದೆ ಅದು. ನನಗೆ ತುಂಬ ಅದರಲ್ಲಿ ತುಂಬ ಬೇಜಾರಾಗಿತ್ತು. ಮತ್ತು ಕಮೆಂಟ್ಸ್ಗೆ ಬಂದು ಅಲ್ಲಿ ಕೂಡ ಇದು ಸಿಂಬಲ್ ಹಾಕೋದು, ಸ್ಯಾಡ್ ಫೇಸ್ ಇದೆಲ್ಲ ಸಿಂಬಲ್ ಹಾಕೋದು, ಅದೆಲ್ಲ ಹೇಗೆ, ಯಾಕೆ ಅದೆಲ್ಲ? ನಾನು ಹೇಳಿದ್ದಲ್ವ ನೆನಪು ಹೋಗಿದೆ ಅಂತ. ನೆನಪು ಹೋಗಿದೆ ಅಂದರೆ ನೆನಪು ಹೋಗಿದೆ, ನೆನಪು ಇದ್ದು ನಾನು ಹಾಗೇನು ಮಾಡಲಿಲ್ಲಲ್ಲ. ನಾನು ಹೇಳಿದಲ್ವ ಅರ್ಜೆಂಟಿಗೆ ವೀಡಿಯೋ ಮಾಡಿದ್ದೆ ಆ ದಿನ. ಮತ್ತು ಎಂತ ಹೇಳಿದರು ಗೊತ್ತುಂಟಾ, ಕೆಟ್ಟವರದ್ದೆಲ್ಲ ಹೆಸರು ಹೇಳಿದ್ದಿ, ನಂದು ಹೆಸರು ಹೇಳಲಿಲ್ಲ ನೀನು, ಕೆಟ್ಟವರ ಬೇಡದವರ ಎಂಥದ್ದು ಹೇಳಿದ್ರಪ್ಪ. ಕೆಟ್ಟವರದ್ದೇ ಹೆಸರು ಹೇಳಿದಂತ ಕಾಣ್ತದೆ, ಹಾಗೆ ಹೇಳಿದಂತ ಕಾಣ್ತದೆ. ಕೆಟ್ಟವರದ್ದೇ ಹೆಸರು ಹೇಳಿದ್ದಿ ಅಂತ ಅದೇ ಹೇಳಿದಂತ ಕಾಣ್ತದೆ ಅವರು. ಯಾರು ಕೆಟ್ಟವರು? ಯಾರು ಕೆಟ್ಟವರಲ್ಲ. ಅವರು ಕೆಟ್ಟವರಾದರೆ ನನಗೆ ಬಂದು ಸಪೋರ್ಟ್ ಮಾಡ್ತಾರೆ ಅವರು. ಕೆಟ್ಟವರಾದರೆ ಯಾಕೆ ಅವರು ಬಂದು ಸಪೋರ್ಟ್ ಮಾಡ್ತಾರೆ? ನನಗೆ ಸಪೋರ್ಟ್ ಮಾಡಿದವರು ಹೇಗೆ ಕೆಟ್ಟವರಾಗ್ತಾರೆ ಅಲ್ವಾ? ನೀವು ಸ್ವಲ್ಪ ಯೋಚನೆ ಮಾಡಿ. ನೀವೀಗ ನನಗೆ ಸಪೋರ್ಟ್ ಮಾಡಿದ್ದೀರಿ, ಹೇಗೆ ಕೆಟ್ಟವರಾಗ್ತೀರಿ? ಕೆಟ್ಟವರು ಇರ್ಬೋದಾ, ಆದರೆ ನನಗೆ ಅವರು ಕೆಟ್ಟವರಲ್ಲ. ಯಾಕಂದರೆ ನನಗೆ ಸಪೋರ್ಟ್ ಮಾಡಿದವರು ಅವರು. ನನಗೆ ಸಪೋರ್ಟ್ ಮಾಡಿದವರು ಯಾರು ಕೆಟ್ಟವರಾಗಲಿಕ್ಕೆ ಸಾಧ್ಯ ಇಲ್ಲಲ್ಲ. ನನಗೆ ಸಪೋರ್ಟ್ ಮಾಡಿದವರು ಹೇಗೆ ಕೆಟ್ಟವರಾಗ್ತಾರೆ? ಸಪೋರ್ಟ್ ಅಂತೂ ಸಪೋರ್ಟ್ ಅಲ್ವಾ? ನಾವು ಸಪೋರ್ಟ್ ಇಟ್ಕೊಂಡು ಅವರನ್ನು ಕೆಟ್ಟವರಂತ ಹೇಳಲಿಕ್ಕೆ ಹೇಗೆ ಆಗ್ತದೆ? ಹಾಗೆಲ್ಲ ಹೇಳಬಾರ್ದಲ್ವಾ? ಏನೋ ಒಂದು ಕಾರಣದಿಂದ ಮಾತುಕತೆ ಆಯಿತು ಸ್ವಲ್ಪ, ಅದು ಲೈವಲ್ಲಿ ಎಲ್ಲ ಹಾಗೆ ಆಗ್ತದೆ. ನಾವು ಒಂದು ಮನೆಯಲ್ಲಿದ್ದರೂ ಕೂಡ ಆಗ್ತದೆ ಅಲ್ವಾ, ಜಗಳ ಅದೆಲ್ಲ ಹಾಗೆ ಆಗ್ತದೆ. ಹಾಗೆ ಇಲ್ಲಿ ಕೂಡ ಆ ದಿನ ಏನೋ ಒಂದು ಹಾಗೆ ಹೋಗಿದೆ, ಅಂದರೆ ಏನೋ ಅದು ಸಿಚುವೇಶನ್ ಹಾಗಿತ್ತು, ಹಾಗಾಗಿ ಒಂದು ಏನೋ ಒಂದು ಮನಸ್ತಾಪ ಆಗಿದೆ. ಆದರೆ ಅವರನ್ನು ಕೆಟ್ಟವರಂತ ಹೇಳಲಿಕ್ಕೆ ನನಗೆ ಸರಿಯಾಗುವುದಿಲ್ಲ. ಹಾಗೆ ಹೇಳಬಾರ್ದು ಯಾರನ್ನು ಕೆಟ್ಟವರು, ಒಂದು ಕೆಟ್ಟವರದೆಲ್ಲ ಹೆಸರು ಹೇಳಿದ್ದೆ, ನಂದು ಹೆಸರು ಹೇಳಲಿಲ್ಲ ಅಂತ. ನಿಮಗಿಂತ ಜಾಸ್ತಿ ಅವರು ಸಪೋರ್ಟ್ ಮಾಡಿದ್ದಾರೆ.
ಸ್ಟಾರ್ಟ್ ಆಗಿಂದ ಬಂದು ಎಂಡವರೆಗೆ ಇದ್ದವರು ಕೂಡ ಇದ್ದಾರೆ ಅಲ್ವಾ? ಅವರ ಹೆಸರು ಹೇಳಿದ್ರೆ ಹೇಗೆ ಆಗ್ತದೆ? ಕೆಲಸ ಎಲ್ಲ ನಮ್ಮ ಬಾಯಿಂದ ಬಂದು ಹೋಗ್ತದೆ, ನಂತರ ನಮಗೆ ಬೇಜಾರಾಗ್ತದೆ, ಶೇ ನಾವು ಹಾಗೆಲ್ಲ ಮಾಡಬಾರ್ದಿತ್ತಂತ. ಅವರಿಗೆ ಅಂಥವರಿಗೆಲ್ಲ ಕೆಟ್ಟವರು ಹೇಳಬಾರ್ದು. ಅಂದರೆ ನಮಗೆ ಅಷ್ಟು ಹೆಲ್ಪ್ ಮಾಡುವಾಗ ಅವರು ಹೇಗೆ ಕೆಟ್ಟವರಾಗ್ತಾರೆ ಅಲ್ವಾ? ಹಾಗೆಲ್ಲ ಹೇಳಬಾರ್ದು ಯಾರಿಗೂ ಕೂಡ. ಹಾಗೆ ನಮಗೆ ಯಾರು ಕೂಡ ಒಂದು ಚಿಕ್ಕ ಹೆಲ್ಪ್ ಮಾಡಿದರೂ ಅವರನ್ನು ಹಾಗೆ ಹೇಳಬಾರ್ದು. ನಮಗೆ ನೆನಪಂದರೆ ಈಗ ಫ್ರಿಜ್ಜಿನ ಹತ್ರ ಹೋದರೆ ನಮಗೆ ಡೋರ್ ಓಪನ್ ಮಾಡ್ತೇವೆ, ಎಂತ ಬೇಕಂತ ನಮಗೆ ಗೊತ್ತಾಗೋದಿಲ್ಲ, ಏನು ತೆಗಿಬೇಕು ಅಂತಲೇ ನೆನಪು ಹೋಗೋದಿಲ್ಲ. ಮತ್ತು ಏನಾದರೂ ಒಂದು ವಸ್ತು ಬೇಕಾದರೆ ಅದರ ಹತ್ತಿರ ಹೋಗ್ತೇವೆ, ಕ್ಲೋಸ್ ಹೋಗ್ತೇವೆ. ಕೆಲಸ ಥಿಂಕ್ ಮಾಡೋದು, ನಾನು ಇಲ್ಲಿಗೆ ಬಂದೆ, ಏನು ಬೇಕು, ಮತ್ತು ನೆನಪೋಗಿ ಪುನಃ ವಾಪಸ್ ಹೋಗ್ತೇನೆ, ಪುನಃ ನೆನಪು ಹೋಗಿ ಅಲ್ಲಿಗೆ ಬಂದು ಅದನ್ನೇ ವಸ್ತು ತಗೊಂಡು ಹೋಗ್ತೇನೆ. ಹಾಗೆಲ್ಲ ಉಂಟು. ನೆನಪಂದರೆ ಹಾಗೆ ಅಲ್ವಾ? ಈಗ ಇದ್ದದ್ದು ಈಗಲೇ ನೆನಪು ಹೋಗ್ತದೆ ನಮಗೆ. ಈಗ ಮೈಂಡಲ್ಲಿ ಬರ್ತದೆ, ಸಡನ್ಲಿ ನೆನಪು ಹೋಗ್ತದೆ. ಆದರೆ ಏನು ಮಾಡಲಿಕ್ಕಾಗ್ತದೆ? ನಾನು ಬೇಕಂತ ಯಾರಿಗೂ ಮಾಡೋದಿಲ್ಲಲ್ಲ. ನನಗೆ ಯಾರಾದರೂ ಒಂದು ಚಿಕ್ಕ ಹೆಲ್ಪ್ ಕೊಟ್ಟರು ನನಗೆ ಅದು ಖುಷಿ ಆಗ್ತದೆ. ನನಗೆ ನಾನು ಅದನ್ನು ಇಟ್ಕೊಳ್ಳೋದಿಲ್ಲ, ವಾಪಸ್ ಕೊಡ್ತೀನಿ, ಡಬ್ಬಲೇ ವಾಪಸ್ ಕೊಡ್ತೀನಿ. ಈಗ ಯಾರಾದರೂ ನನ್ನ ವೀಡಿಯೋ ನೋಡಿದರೆ ಅವರು ಕೂಡ ನಾನು ಅವರದ್ದು ನೋಡದೆ ಇರುವುದಿಲ್ಲ, ಅವ್ರದ್ದು ವೀಡಿಯೋ ನೋಡೇ ನೋಡ್ತೇನೆ ನಾನು. ಹಾಗೆಲ್ಲ ಯಾರ್ದು ಹಿಡ್ಕೊಳ್ಳೋದಿಲ್ಲ. ಏನೇ ಆಗಲಿ, ಸಪೋರ್ಟ್ ಆಗಲಿ, ಹಣ ಆಗಲಿ, ಯಾವುದೇ ವಸ್ತು ಆಗಲಿ, ನಾನು ಒಬ್ಬರದ್ದು ಇಟ್ಕೊಂಡು ನನಗೆ ಅಭ್ಯಾಸನೇ ಇಲ್ಲ. ಅಂಥದ್ರಲ್ಲಿ ಇವರು ಇಷ್ಟು ನನಗೆ ಇದು ಮಾಡಿದ್ದಾರೆ ಅಂದರೆ ತುಂಬ ಅದು ಬೇಜಾರಾಯಿತು ನನಗೆ. ಮತ್ತು ಚಾನಲ್ ಇದ್ದವರೆಲ್ಲರೂ ಸಪೋರ್ಟ್ ಮಾಡ್ತಾರೆ. ಚಾನಲ್ ಇದ್ದವ್ರು ಏನಂದರೆ ಸಪೋರ್ಟ್ ಕೊಟ್ಟರೆ ಸಪೋರ್ಟ್ ಮಾಡ್ತಾರೆ ಅವರು. ಹಾಗೆ ನಾವು ಸಪೋರ್ಟ್ ಕೊಟ್ಟರೆ ಅವ್ರು ಸಪೋರ್ಟ್ ಮಾಡೋದು. ಲೈವ್ ಕೂಡ ಹಾಗೆ ಬಂದು ಸಪೋರ್ಟ್ ಮಾಡ್ತಾರೆ ಯಾರು ಚಾನಲ್ ಇದ್ದವರೆಲ್ಲ. ನಾವು ಹೋದರೆ ಅವರು ಬರ್ತಾರೆ, ನಾವು ಹೋಗಿಲ್ಲ ಅಂದರೆ ಅವರು ಕೂಡ ಬರೋದಿಲ್ಲ ಲೈವಲ್ಲಿ. ಹಾಗೆ ಅಂದರೆ ಯಾರನ್ನು ದೂರುವುದಲ್ಲ ನಾನು, ಅವ್ರಿಗೆ ಕೂಡ ಕೆಲಸ ಇರ್ತದಲ್ವ, ಯಾರಿಗೂ ಟೈಮ್ ಇರೋದಿಲ್ಲ ಅಷ್ಟೊಂದು ಲೈವ್ ಎಲ್ಲ ಮಾಡಬೇಕು, ಬೇರೆಯವರ ಸಪೋರ್ಟಿಗೆ ಹೋಗಬೇಕು. ಯಾರು ಬಂದು ಸಪೋರ್ಟ್ ಮಾಡ್ತಾರೆ ಅವರಿಗೆ ಅವರು ಸಪೋರ್ಟ್ ಹೋಗ್ತಾರೆ, ಅವರು ಸಪೋರ್ಟು ಕೊಟ್ಟವರಿಗೆ ವಾಪಸ್ ಕೊಡದೇ ಇರೋದಿಲ್ಲ. ಅದೇ ಅಷ್ಟೇನೆ ಅಲ್ಲ, ಸಪೋರ್ಟ್ ಕೊಟ್ಟರೆ ಮಾತ್ರ ಸಪೋರ್ಟ್ ವಾಪಸ್ ಕೊಡ್ತಾರೆ ಅವರು. ಹಾಗೆ ಮತ್ತು ವೀಡಿಯೋಸ್ ಕೂಡ ಹಾಗೆ, ನಾವು ನೋಡಿದರೆ ಮಾತ್ರ ಅವರು ನೋಡ್ತಾರೆ, ಇಲ್ಲಾಂದರೆ ಅವರು ನೋಡೋದಿಲ್ಲ. ಮತ್ತು ಕೆಲವರು ದಿನ ದಿನ ವೀಡಿಯೋಸ್ ಹಾಕ್ತಾರೆ, ಕೆಲವರು ವಾರಕ್ಕೆ 1, 2, 3 ಹೀಗೆಲ್ಲ ವೀಡಿಯೋಸ್ ಹಾಕ್ತಾರೆ. ಅದೇ ನಾವು ಒಂದು ಸಲ ಅವರ ವೀಡಿಯೋ ನೋಡೋದು ಬಂದ್ ಮಾಡಿದರೆ ಅವರು ಕೂಡ ಬಂದ್ ಮಾಡ್ತಾರೆ. ಕೆಲವರು ವೀಡಿಯೋನೇ ಹಾಕೋದು ಬಂದ್ ಮಾಡಿದ್ದಾರೆ, ಈಗ ಅವರು ಕೂಡ ನಮ್ಮ ವೀಡಿಯೋನು ನೋಡೋದು ಕೂಡ ಬಂದ್ ಮಾಡಿದ್ದಾರೆ. ಹಾಗೆ ಯಾರು ವೀಡಿಯೋ ಮಾಡ್ತಾರೆ ಅವರು ಕೂಡ ನಮ್ಮ ವೀಡಿಯೋ ನೋಡ್ತಾರೆ. ನಾವು ನೋಡದೇ ಇದ್ದರೆ ಅವರು ಕೂಡ ಬಂದು ನೋಡೋದಿಲ್ಲ ನಮ್ಮ ವೀಡಿಯೋ. ಹಾಗೆಲ್ಲ ಉಂಟು ಯೂಟ್ಯೂಬ್ ಅಂದರೆ. ಅಂದರೆ ನಾನು ದೂರುವುದಲ್ಲ ಯಾರನ್ನು, ಅವ್ರಿಗೆ ಕೂಡ ಟೈಮ್ ಎಲ್ಲ ಬೇಕಲ್ಲ. ಮತ್ತು ನಾವು ನೋಡಿದ್ದೇನೆ ಅಂತ ನೀವು ಕೂಡ ಬಂದು ಕಮೆಂಟ್ಸ್ ಮಾಡೋದು ಹಾಗೆಲ್ಲ ಮಾಡಬೇಡಿ. ಯಾರಾದರೂ ಇದ್ದರೆ ಹೇಳೋದು, ಫುಲ್ ವೀಡಿಯೋ ನೋಡಿನೇ ಕಮೆಂಟ್ಸ್ ಮಾಡಿ. ನಾನು ಯಾರದ್ದು ಫುಲ್ಲು ವೀಡಿಯೋ ನೋಡದೆ ಕಮೆಂಟ್ಸ್ ಮಾಡೋದಿಲ್ಲ. ಕೆಲಸ ಮಾಡುವಾಗ ಕೆಲವ್ರದ್ದು ಆನ್ ಇಟ್ಟು ಬಿಡ್ತೇನೆ, ಆದರೂ ಫುಲ್ಲು ನೋಡಿ ನಾನು ಸಪೋರ್ಟ್ ಮಾಡೋದು ಎಲ್ರಿಗೂ. ಹಾಗೆ ಅದೇ ಅಷ್ಟೇ, ಮತ್ತೇನು ಹೇಳಲಿಕ್ಕಿಲ್ಲ ನನಗೆ.
ಅದೇ ಇಷ್ಟೇ ಹೇಳಲಿಕ್ಕಿದ್ದದ್ದು ನನಗೆ, ಬೇರೆ ಏನಿಲ್ಲ. ಎಲ್ರಿಗೂ ಸಪೋರ್ಟ್ ಮಾಡಿ. ಸಪೋರ್ಟ್ ನೀವು ಕೊಟ್ಟರೆ ಅವರು ಕೂಡ ಕೊಡ್ತಾರೆ ಅಷ್ಟೇ. ಮತ್ತು ಈ ವಿಡಿಯೋ ಲಾಂಗ್ ಆಗ್ತದೆ, ಅದಕ್ಕೆ ನಾನು ಡಾಲರ್ ಎಷ್ಟು ಬಂದಿದೆ ಅಂತ ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ವಿಡಿಯೋ ಜಾಸ್ತಿ ಲಾಂಗ್ ಆದರೆ ಯಾರು ನೋಡೋದಿಲ್ಲ, ಅದಕ್ಕಾಗಿ. ಮತ್ತು ಡಾಲರ್ ಎಷ್ಟು ಬಂದಿದೆ ಅಂತ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ ನಾನು. ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬಾಯ್ ಬಾಯ್ ಎಲ್ರಿಗೂ.